ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಒಂದೆಡೆ ಮೆಟ್ರೋ ಹಳದಿ ಮಾರ್ಗ ಉದ್ಘಾಟನೆಗೆ ನಿಂತಿದ್ರೆ, ಮತ್ತೊಂದು ಕಡೆ ಮೆಟ್ರೋ ಉದ್ಘಾಟನೆ ವಿಚಾರಕ್ಕೆ ಈಗ ಕ್ರೆಡಿಟ್ ವಾರ್ ಆರಂಭ ಆಗಿದೆ. ಬಿಜೆಪಿಯವರಿಗೆ ಪ್ರಚಾರದ ಹುಚ್ಚು ಅಂತ ಕಾಂಗ್ರೆಸ್ ಕಿಡಿಕಾರಿದೆ. ತಾವು ಮಾಡದೇ ಇದ್ರೂ ನಾವೇ ಮಾಡಿದ್ದು ಅಂತ ಹೇಳ್ತಾರೆ. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ರಾಮಲಿಂಗಾರೆಡ್ಡಿ ಅವರು ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಮೆಟ್ರೋ ನಮ್ಮದೇ ಅಂತ ಬಿವೈ ವಿಜಯೇಂದ್ರ, ತೇಜಸ್ವಿ ಸೂರ್ಯ ಅವರು ಹೇಳ್ತಾರೆ. ಮೆಟ್ರೋ ವಿಳಂಬ ಆಗಿದ್ದಕ್ಕೆ ರಾಜ್ಯ ಸರ್ಕಾರ ಕಾರಣ ಅಂತ ಹೇಳ್ತಾರೆ. ಬಿಜೆಪಿಯವರಿಗೆ ಮೆಟ್ರೋ ಇತಿಹಾಸವೇ ಗೊತ್ತಿಲ್ಲ ಅಂತ ಕಿಡಿಕಾರಿದ್ದಾರೆ.
ಸಂಪೂರ್ಣವಾಗಿ ಮೆಟ್ರೋ ಮಾಡಿದಾಗೆ ಅವರ ಸ್ಟೇಟ್ಮೆಂಟುಗಳು. ಅವರೇ ಏನು ಕೇಂದ್ರ ಸರ್ಕಾರನೇ ಎಲ್ಲ ಜಮೀನು ತಗೊಂಡು ಅವರೇ ಪೂರ್ತಿ ಹಣ ಹಾಕಿ ಅವರೇ ಖರ್ಚು ಮಾಡಿದಂಗೆ ಅವರ ಸ್ಟೇಟ್ಮೆಂಟ್ಗಳು. ಮತ್ತು ಈ ರೀತಿ ಎಲ್ಲ ವಿಜಯೇಂದ್ರ ಅವರು, ತೇಜಸ್ವಿ ಸೂರ್ಯ, ಇನ್ನೂ ಕೆಲವರು ಎಲ್ಲ BJP ಮುಖಂಡರು ಮಾತಾಡ್ತಾ ಇದ್ದಾರೆ. ಇವರಿಗೆ ಇಷ್ಟೇ ಗೊತ್ತಿಲ್ಲ ಯಾವಾಗ ಮೆಟ್ರೋ ಸ್ಟಾರ್ಟ್ ಆಯಿತು ಅಂತ. 2006ರಲ್ಲಿ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಅನುಮೋದನೆ ಪಡ್ಕೊಂಡು MG ರೋಡಲ್ಲಿ ಈಗ ಮೆಟ್ರೋ ಸ್ಟೇಷನ್ ಇದೆಯಲ್ಲ, ಅಲ್ಲಿ ಶಂಕುಸ್ಥಾಪನೆ ಆಗಿದ್ದು. ಆಗ ಧರಮ್ ಸಿಂಗ್ ಅವರು ಚೀಫ್ ಮಿನಿಸ್ಟರ್ ಆಗಿದ್ದರು. ನಾನು ಬೆಂಗಳೂರು ನಗರದ ಉಸ್ತುವಾರಿ ಸಚಿವನಾಗಿದ್ದೆ. ಆವತ್ತು ಮೆಟ್ರೋ ಫಸ್ಟ್ ಫೇಸ್ಗೆ ಆವತ್ತು ಶಂಕುಸ್ಥಾಪನೆ ಆಗಿತ್ತು. ಆಮೇಲೆ ಈ ಮೆಟ್ರೋ ಜನರದ್ದು, ಯಾವುದೋ ಒಂದು ಪಕ್ಷದ್ದಲ್ಲ, BJP ಪಕ್ಷದ್ದಲ್ಲ ಅಥವಾ ರಾಜ್ಯ ಸರ್ಕಾರದ್ದಲ್ಲ, ಮೆಟ್ರೋ ಜನರದ್ದು, ಯಾವ ಪಕ್ಷದ ಸ್ವತ್ತು ಕೂಡ ಅಲ್ಲ ಅಂತ ಇನ್ನೊಮ್ಮೆ BJPಯವರು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು.